ನಮಸ್ತೆ ವೀಕ್ಷಕರೇ, nithya dhwaniಯ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಟಿವಿಯಲ್ಲಿ ಸಾವಿರಾರು ರೂಪಾಯಿಯ ಜಿಮ್ ಜಾಹೀರಾತು ನೋಡಿ ನಿಮಗೆ ಸಾಕಾಗಿದೆಯಾ? ಕೇವಲ 5 ನಿಮಿಷದಲ್ಲಿ ಸಂಪೂರ್ಣ ದೇಹವನ್ನು ಚಾರ್ಜ್ ಮಾಡುವ ಉಚಿತ ಸೂಪರ್ ಪವರ್ ನಿಮ್ಮಲ್ಲಿದೆ ಗೊತ್ತಾ? ಹೌದು ವೀಕ್ಷಕರೇ, ಇದು ನಮ್ಮ ಪೂರ್ವಜರ ಪವರ್ ಹೌಸ್ ಟೆಕ್ನಿಕ್, ಅದೇ Surya Namaskar. ಕೇವಲ 12 ಆಸನಗಳು, ಆದರೆ ಇದು ನಮ್ಮ ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ಹೇಗೆ ಮ್ಯಾಜಿಕ್ ಮಾಡುತ್ತೆ ಗೊತ್ತಾ? ಇದರ ಹಿಂದಿನ ಆಧುನಿಕ ವಿಜ್ಞಾನ ಏನು? ಬನ್ನಿ, ಇಂದಿನ ಈ ವಿಡಿಯೋದಲ್ಲಿ ಬ್ರಹ್ಮಾಂಡದ ಈ ಶಕ್ತಿಯ ರಹಸ್ಯವನ್ನು ಅನಾವರಣ ಮಾಡೋಣ. ವೀಕ್ಷಕರೇ, ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವೀಕ್ಷಕರೇ, Surya Namaskar ಕೇವಲ ಒಂದು ಆಸನವಲ್ಲ, ಅದು ನಮ್ಮ ಸಂಸ್ಕೃತಿಯ ಹೃದಯ ಭಾಗ. ಹಿಂದೂ ಧರ್ಮದಲ್ಲಿ ಸೂರ್ಯನನ್ನು ಸಾಕ್ಷಾತ್ ಶಕ್ತಿ ದೇವತೆ ಎಂದು ಪೂಜಿಸಲಾಗುತ್ತದೆ. ವೀಕ್ಷಕರೇ, ಯೋಚಿಸಿ, ಸೂರ್ಯನಿಲ್ಲದೆ ಇದ್ದರೆ ಏನಾಗುತ್ತೆ? ನಾವು ಇರುತ್ತಿರಲಿಲ್ಲ. ಹಾಗಾಗಿ ಆತನಿಗೆ ವಂದನೆ ಸಲ್ಲಿಸುವುದು ಕೇವಲ ಆಚರಣೆಯಲ್ಲ, ಅದು ನಮ್ಮ ಕೃತಜ್ಞತೆ ಮತ್ತು ಪ್ರೀತಿಯ ಅಭಿವ್ಯಕ್ತಿ. ಈ ಒಂದು ಅಭ್ಯಾಸದ ವೇಳೆ ನಾವು ಉಚ್ಚರಿಸುವ ಓಂ ಸೂರ್ಯಾಯ ನಮಃ ಅಂತಹ ಮಂತ್ರಗಳು ಕೇವಲ ಶಬ್ದಗಳಲ್ಲ, ಅವು ನಮ್ಮ ದೇಹದಲ್ಲಿರುವ ಪ್ರಮುಖ ಶಕ್ತಿ ಕೇಂದ್ರಗಳಾದ ಚಕ್ರಗಳನ್ನು ಪ್ರಚೋದಿಸಿ ಸಕಾರಾತ್ಮಕ ಶಕ್ತಿ ನಮ್ಮ ದೇಹಕ್ಕೆ ಪ್ರವೇಶಿಸಲು ದಾರಿ ಮಾಡಿಕೊಡುತ್ತವೆ. ಇದು ನಮ್ಮ ದೇಹದ ಆಂತರಿಕ ಬ್ಯಾಟರಿಯನ್ನು ಚಾರ್ಜ್ ಮಾಡಿದಂತೆ. ವೀಕ್ಷಕರೇ, ಇನ್ನು ಮುಖ್ಯ ವಿಚಾರವನ್ನು ನಾವು ನೋಡೋದಾದರೆ ವಿಜ್ಞಾನ ಏನು ಹೇಳುತ್ತದೆ ಅನ್ನುವಂಥದ್ದು. Surya Namaskarವನ್ನು ಬೆಳಿಗ್ಗೆ ಮಾಡುವುದರಿಂದ ನಿಮ್ಮ ದೇಹಕ್ಕೆ ವಿಟಮಿನ್ ಡಿ ಎಂಬ ಜೀವಸತ್ವವು ನೇರವಾಗಿ ಸಿಗುತ್ತದೆ. ಇದು ನಿಮ್ಮ ಮೂಳೆಗಳನ್ನು ಉಕ್ಕಿನಂತೆ ಬಲಪಡಿಸಿ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆದರೆ ಇದರ ಮ್ಯಾಜಿಕ್ ಇರುವುದು ಉಸಿರಾಟದ ಸಮನ್ವಯದಲ್ಲೇ. ಪ್ರತಿ ಭಂಗಿಯಲ್ಲೂ ನಾವು ಉಸಿರನ್ನು ಒಳಗೆ ತೆಗೆದುಕೊಂಡು ಹೊರಗೆ ಬಿಡುವ ಪ್ರಕ್ರಿಯೆ ಇದೆಯಲ್ಲ, ಅದು ನಮ್ಮ ನರಮಂಡಲವನ್ನು ಶಾಂತಗೊಳಿಸಿ ಒತ್ತಡವನ್ನು ನೈಸರ್ಗಿಕವಾಗಿ ಕರಗಿಸುತ್ತದೆ. ವೀಕ್ಷಕರೇ, ಲ್ಯಾಬ್ನಲ್ಲಿ ಡಾಕ್ಟರ್ಗಳು ಕೂಡ ಇದನ್ನು ಅತ್ಯುತ್ತಮ ಸ್ಟ್ರೈಟ್ ಬಸ್ಟರ್ ಎಂದು ಕೂಡ ಒಪ್ಪಿಕೊಂಡಿದ್ದಾರೆ. ಕಡಿಮೆ ಸಮಯದಲ್ಲಿ ಇದು ಇಡೀ ದೇಹಕ್ಕೆ ರಕ್ತ ಸಂಚಾರವನ್ನು ಸುಧಾರಿಸಿ ನಿಮ್ಮ ಹೃದಯವನ್ನು ಬಲಪಡಿಸುತ್ತದೆ. ಇದು ಕೇವಲ ಯೋಗವಲ್ಲ, ಇದು ನಮ್ಮ ಪೂರ್ವಜರು ನಮಗೆ ನೀಡಿದ ಆರೋಗ್ಯದ ಭಂಡಾರವಾಗಿದೆ. ಸರಿ ವೀಕ್ಷಕರೇ, ಈಗ ನಾವು ಇದರ ರಹಸ್ಯವನ್ನು ತಿಳಿದುಕೊಂಡ್ವಿ. ಆದರೆ ಇದನ್ನು ಸರಿಯಾಗಿ ಮಾಡುವುದು ಹೇಗೆ? ಇಲ್ಲಿ ನೀವು ತಪ್ಪದೆ ತಿಳಿದುಕೊಳ್ಳಬೇಕಾದ ಪ್ರಮುಖ ವಿಷಯ ಇರುವಂಥದ್ದು. ವೀಕ್ಷಕರೇ, ಇಲ್ಲಿ ಪ್ರಮುಖ ನಿಯಮಗಳನ್ನು ನಾವು ನೋಡೋದಾದರೆ ಆಸನಕ್ಕಿಂತ ಮುಖ್ಯ ಉಸಿರಾಟ. ದೇಹವನ್ನು ಹಿಗ್ಗಿಸುವಾಗ ಉಸಿರು ತೆಗೆದುಕೊಳ್ಳಿ, ಕುಗ್ಗಿಸುವಾಗ ಉಸಿರನ್ನು ಬಿಡಿ. ಉದಾಹರಣೆಗೆ, ನೀವು ಆಸನ ಮಾಡುವಾಗ ಉಸಿರನ್ನು ಹಿಡಿದುಕೊಂಡರೆ ನಿಮ್ಮ ಸ್ನಾಯುಗಳು ಬೇಗನೆ ಆಯಾಸಗೊಳ್ಳುತ್ತದೆ.
ಉಸಿರಾಟದ ಮೇಲೆ ಗಮನ ನೀಡಿದರೆ ಅದೇ ಆಸನ ನಿಮಗೆ ಆಂತರಿಕ ಶಾಂತಿ ಮತ್ತು ಶಕ್ತಿಯನ್ನು ನೀಡುತ್ತದೆ. ಇನ್ನು ಕೆಲವು ಸವಾಲುಗಳನ್ನು ನಾವು ನೋಡೋದಾದರೆ, ಪ್ರಾರಂಭದಲ್ಲಿ ನಿಧಾನವಾಗಿ ಕೇವಲ 5 ಸುತ್ತುಗಳನ್ನು ಮಾಡಿ. ಒಂದು ವಾರದಲ್ಲಿ ನಿಮಗೆ ನಂಬಲಾಗದ ಚೈತನ್ಯ ಮತ್ತು ಶಕ್ತಿಯ ಅನುಭವವಾಗುತ್ತದೆ. ವೀಕ್ಷಕರೇ, ಸೂರ್ಯ ನಮಸ್ಕಾರವನ್ನು ನಿಯಮಿತವಾಗಿ ಮಾಡುವುದರಿಂದ ದೇಹದ ಅನೇಕ ಸಮಸ್ಯೆಗಳು ನಮ್ಮಿಂದ ದೂರವಾಗುತ್ತದೆ. ಹಾಗೆ ನಮಗೆ ಆರೋಗ್ಯದ ಭಾಗ್ಯವೂ ಕೂಡ ದೊರೆಯುತ್ತದೆ ಎಂದು ನಮ್ಮ ಪೂರ್ವಜರು ಹೇಳಿರುವಂತಹದ್ದು. ವೀಕ್ಷಕರೇ, ಸೂರ್ಯ ನಮಸ್ಕಾರ ಎನ್ನುವುದು ಕೇವಲ ಹಿಂದಿನ ಕಾಲದ ಆಚರಣೆಯಲ್ಲ, ಇದು ಇಂದಿನ ಫಾಸ್ಟ್ ಲೈಫ್ಗೆ ನಮ್ಮ ಹಿರಿಯರು ನೀಡಿದ ಅಮೂಲ್ಯ ಉಡುಗೊರೆಯಾಗಿದೆ. ವೀಕ್ಷಕರೇ, ಈ ಕ್ಷಣದಿಂದಲೇ ನಿಮ್ಮ ಜೀವನದಲ್ಲಿ ದಿನಕ್ಕೆ ಕೇವಲ 5 ನಿಮಿಷಗಳ ಕಾಲ ಈ ಸನಾತನ ಶಕ್ತಿಯನ್ನು ಅಳವಡಿಸಿಕೊಳ್ಳಿ. ಆರೋಗ್ಯ ಮತ್ತು ಮನಸ್ಸಿನ ಶಾಂತಿಗಾಗಿ ನೀವು ಬೇರೆಲ್ಲೂ ಹುಡುಕಬೇಕಾಗಿಲ್ಲ. ನಿತ್ಯವೂ ಸೂರ್ಯ ನಮಸ್ಕಾರವನ್ನು ಮಾಡಿದರೆ ಸಾಕು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಸಂಬಂಧಿಕರೊಂದಿಗೂ ಈ ವಿಡಿಯೋವನ್ನು ಹಂಚಿಕೊಳ್ಳಿ.